ನಮಸ್ತೆ ಆತ್ಮೀಯ ವೀಕ್ಷಕ ಬಂಧುಗಳೇ, Advik Channel ಗೆ ನಿಮಗೆಲ್ಲ ಸ್ವಾಗತ. ಜನವರಿ ಬಂತು ಅಂದರೆ ಹಬ್ಬ ಬಂದಂಗೆನೆ. ಯಾವುದಂತೀರಾ? ಅದೇ ಸಂಕ್ರಾಂತಿ. ಈ ಸಂಕ್ರಾಂತಿ ಹಬ್ಬದ ದಿನ ಎಲ್ಲರ ಮನೆಯಲ್ಲೂ ಎಳ್ಳು ಬೆಲ್ಲದ ಘಮಘಮ. ಸಂಕ್ರಾಂತಿ ಅಂದ್ರೇ ಹೊಸ ಬಟ್ಟೆ, ಸಿಹಿ ಊಟ, ಗಾಳಿಪಟ ಹಾರಿಸೋದು, ಕಬ್ಬು ತಿನ್ನೋದು, ಸುಗ್ಗಿಯ ಸಂಭ್ರಮ, ದನಗಳ Kichchu Hayisuvudu, ಓ ಎಷ್ಟೆಲ್ಲ ಇದೆ ಅಲ್ವಾ ಬಂಧುಗಳೇ. ಹಾಗಿದ್ರೆ ಈ ಸಂಕ್ರಾಂತಿ ಅನ್ನೋದು ಕೇವಲ ಒಂದು ಹಬ್ಬ ಅಲ್ಲ, ಇದೊಂದು ವಿಜ್ಞಾನ. ಇನ್ನೂ ಹೇಳಬೇಕು ಅಂದರೆ ಇದೊಂದು ಖಗೋಳ ವಿಸ್ಮಯ. ನಮ್ಮ ಹಿರಿಯರು ಮಾಡಿರುವ ಪ್ರತಿಯೊಂದು ಆಚರಣೆ ಹಿಂದೆಯೂ ಒಂದೊಂದು ರೋಚಕ ರಹಸ್ಯವಿದೆ. ನಿಮಗೆ ಗೊತ್ತಾ ಬಂಧುಗಳೇ, ಸಾವಿರಾರು ವರ್ಷಗಳ ಹಿಂದೆ ಸಂಕ್ರಾಂತಿ ಜನವರಿ ಹದಿನಾಲ್ಕಕ್ಕೆ ಬರ್ತಾನೇ ಇರಲಿಲ್ಲ. ಹಾಗಿದ್ರೆ ಯಾವಾಗ ಬರ್ತಿತ್ತು? ಭೀಷ್ಮ ಪಿತಾಮಹರಿಗೂ ಮತ್ತು ಸಂಕ್ರಾಂತಿ ಹಬ್ಬಕ್ಕೂ ಏನಪ್ಪ ಸಂಬಂಧ? ಈ ಹಬ್ಬಗಳಲ್ಲಿ ಮಾತ್ರ ಯಾಕೆ ಎಳ್ಳು ಬೆಲ್ಲ ತಿನ್ನಬೇಕು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಮತ್ತು ಸಂಕ್ರಾಂತಿಯ ಬಗ್ಗೆ ನಿಮಗೆ ಗೊತ್ತಿಲ್ಲದ ಕೆಲವು ಅದ್ಭುತ ರಹಸ್ಯಗಳನ್ನು ನಾವು ಇವತ್ತಿನ ಈ ವಿಡಿಯೋದೊಳಗೆ ನೋಡೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಸಂಕ್ರಾಂತಿಯ ದಿನಾಂಕದ ಬಗ್ಗೆ ಇರುವ ಒಂದು ಕುತೂಹಲಕಾರಿ ವಿಷಯ ನೋಡೋಣ. ಸಾಮಾನ್ಯವಾಗಿ ಹಿಂದೂ ಹಬ್ಬಗಳು ಒಂದೊಂದು ವರ್ಷ ಒಂದೊಂದು ದಿನಾಂಕ ಒಂದೊಂದು ಹಬ್ಬ ಬರ್ತವೆ ಅಲ್ವಾ? ಉದಾಹರಣೆಗೆ ಯುಗಾದಿ ತಗೊಳ್ಳಿ, ದೀಪಾವಳಿ ತಗೊಳ್ಳಿ, ಗಣೇಶ ಚೌತಿ ತಗೊಳ್ಳಿ, ಹೀಗೆ. ಆದರೆ ಸಂಕ್ರಾಂತಿ ಮಾತ್ರ ಜನವರಿ ಹದಿನಾಲ್ಕು ಅಥವಾ ಹದಿನೈದಕ್ಕೆ ಬರುತ್ತೆ ಅಲ್ವಾ? ಇದಕ್ಕೆ ಕಾರಣ ಆ ಸೌರಮಾನ ಪದ್ಧತಿ. ಭೂಮಿ ಮತ್ತು ಸೂರ್ಯನ ಚಲನೆಯ ಆಧಾರದ ಮೇಲೆ ಈ ಹಬ್ಬ ಆಚರಿಸ್ತೀವಿ. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದನ್ನೇ ನಾವು ಮಕರ ಸಂಕ್ರಾಂತಿ ಅಂತ ಕರೆಯೋದು. ಆದರೆ ಇಲ್ಲೊಂದು ಶಾಕಿಂಗ್ ವಿಷಯ ಇದೆ ಕೇಳಿ. ಸಾವಿರಾರು ವರ್ಷಗಳ ಹಿಂದೆ ಸಂಕ್ರಾಂತಿ ಡಿಸೆಂಬರ್ ಮೂವತ್ತೊಂದಕ್ಕೆ ಬರ್ತಿತ್ತಂತೆ. ಹೌದು, ಪೃಥ್ವಿ ಅಕ್ಷದ ಬದಲಾವಣೆಯಿಂದ ಪ್ರತಿ ಎಪ್ಪತ್ತು ಎಂಬತ್ತು ವರ್ಷಕ್ಕೊಮ್ಮೆ ಸಂಕ್ರಾಂತಿ ಒಂದು ದಿನ ಮುಂದೆ ಹೋಗ್ತಾ ಇದೆ. ಹೀಗೆ ಮುಂದುವರೆದರೆ ಇನ್ನೂ ಐದು ಸಾವಿರ ವರ್ಷಗಳ ನಂತರ ಸಂಕ್ರಾಂತಿ ಫೆಬ್ರವರಿ ಕೊನೆಯಲ್ಲಿ ಬರೋದು ಆಶ್ಚರ್ಯ ಇಲ್ಲ.
ಈ ಹಬ್ಬದ ಹಿಂದೆ ಒಂದು ತಂದೆ ಮಗನ ಬಾಂಧವ್ಯದ ಕತೆ ಇದೆ ಅನ್ನೋದು ನಿಮಗೆ ಗೊತ್ತಾ? ಜ್ಯೋತಿಷ್ಯದ ಪ್ರಕಾರ ಸೂರ್ಯದೇವ ಮತ್ತು ಆತನ ಮಗ ಶನಿದೇವ ಇಬ್ಬರು ಪರಸ್ಪರ ಶತ್ರುಗಳು ಅಂತ ಹೇಳ್ತಾರೆ. ಮಕರ ರಾಶಿಗೆ ಶನಿ ಅಧಿಪತಿ. ಆದರೆ ವರ್ಷದಲ್ಲಿ ಒಂದೇ ಒಂದು ದಿನ ಅಂದರೆ ಮಕರ ಸಂಕ್ರಾಂತಿಯ ದಿನ ಸೂರ್ಯದೇವನು ತನ್ನೆಲ್ಲ ದ್ವೇಷವನ್ನು ಮರೆತು ಮಗನಾದ ಶನಿದೇವನ ಮನೆಗೆ ಅಂದರೆ ಮಕರ ರಾಶಿಗೆ ಭೇಟಿ ನೀಡ್ತಾನಂತೆ. ಪುರಾಣಗಳ ಪ್ರಕಾರ ಸೂರ್ಯದೇವನು ಶನಿ ಮನೆಗೆ ಹೋದಾಗ ಶನಿದೇವನ ಹತ್ರ ಸತ್ಕರಿಸಲು ಬೇರೇನೂ ಇರಲಿಲ್ವಂತೆ, ಕೇವಲ ಕಪ್ಪೆಳ್ಳು ಮಾತ್ರ ಇತ್ತಂತೆ. ಅದನ್ನು ತಂದೆಗೆ ಪ್ರೀತಿಯಿಂದ ನೀಡಿದಂತೆ. ಇದರಿಂದ ಸೂರ್ಯದೇವ ಖುಷಿಯಾಗಿ ಹೀಗೆ ಹೇಳ್ತಾರೆ, ಇನ್ನು ಮುಂದೆ ಮಕರ ಸಂಕ್ರಾಂತಿ ಎಂದು ಯಾರು ಎಳ್ಳು ಬಳಸುತ್ತಾರೋ ಅಥವಾ ದಾನ ಮಾಡುತ್ತಾರೋ ಅವರಿಗೆ ಶನಿಯ ಕಾಟ ಇರುವುದಿಲ್ಲ ಅಂತ ವರ ನೀಡಿದಂತೆ. ಅದಕ್ಕೆ ನೋಡ್ರಿ, ಸಂಕ್ರಾಂತಿಯಲ್ಲಿ ಎಳ್ಳಿಗೆ ಅಷ್ಟೊಂದು ಮಹತ್ವ ಬಂದದ್ದು. ಇದು ಕೇವಲ ಕಾಳು ಅಲ್ಲ, ಇದೊಂದು ಸಂಬಂಧ ಬೆಸೆಯುವ ಸಂಕೇತ. ಇನ್ನು ಸಂಕ್ರಾಂತಿ ಹಬ್ಬದ ಕೇಂದ್ರ ಬಿಂದುವಾದ ಎಳ್ಳು ಬೆಲ್ಲದ ಮಿಶ್ರಣ, ಕೊಬ್ಬರಿ, ಕಡಲೆಕಾಯಿ. ಇನ್ನು ಸಂಕ್ರಾಂತಿ ಹಬ್ಬದ ಕೇಂದ್ರ ಬಿಂದುವಾದ ಎಳ್ಳು ಬೆಲ್ಲದ ಮಿಶ್ರಣ, ಕೊಬ್ಬರಿ, ಕಡಲೆಕಾಯಿ. ತಿನ್ನೋ ಎಳ್ಳು ಬೆಲ್ಲದ ಬಗ್ಗೆ ಮಾತಾಡೋಣ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಅನ್ನೋದು ಗಾದೆ ಮಾತು ಮಾತ್ರ ಅಲ್ಲ, ಇದೊಂದು ಆರೋಗ್ಯ ಸೂತ್ರ. ಚಳಿಗಾಲದಲ್ಲಿ ನಮ್ಮ ಚರ್ಮ ಒಣಗಿ ಶುಷ್ಕ ಆಗಿರ್ತದೆ, ದೇಹದ ಉಷ್ಣಾಂಶ ಕಡಿಮೆಯಾಗಿರ್ತದೆ. ಎಳ್ಳು ಮತ್ತು ಬೆಲ್ಲ ಇವೆರಡೂ ದೇಹದಲ್ಲಿ ಉಷ್ಣವನ್ನು ಅಂದರೆ ಶಾಖವನ್ನು ಉತ್ಪತ್ತಿ ಮಾಡುವ ಪದಾರ್ಥಗಳು. ಎಳ್ಳಿನಲ್ಲಿ ಎಣ್ಣೆ ಅಂಶ ಇರುತ್ತೆ, ಬೆಲ್ಲದಲ್ಲಿ ಐರನ್ ಇರುತ್ತೆ. ಇವೆರಡನ್ನೂ ಈ ಸಮಯದಲ್ಲಿ ತಿನ್ನೋದ್ರಿಂದ ನಮ್ಮ ದೇಹ ಬೆಚ್ಚಗಿರ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಇದು ನಮ್ಮ ಪೂರ್ವಜರು ನಮಗಾಗಿ ರೂಪಿಸಿದಂತಹ ವೈಜ್ಞಾನಿಕ ಡಯಟ್ ಅಂದರೆ ತಪ್ಪಾಗಲ್ಲ. ಮೂರನೇ ರಹಸ್ಯ ಮಹಾಭಾರತಕ್ಕೆ ಸಂಬಂಧಿಸಿದ್ದು. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಬಾಣಗಳಿಂದ ಇಡೀ ದೇಹ ಜರ್ಜಿತವಾಗಿದ್ದರೂ ಭೀಷ್ಮ ಪಿತಾಮಹರು ಪ್ರಾಣ ಬಿಡದೇ ಕಾಯುತ್ತಿದ್ದರು. ಯಾಕೆ ಗೊತ್ತಾ? ಅವರಿಗೆ ಬೇಕಿದ್ದಿದ್ದು ಇದೇ ಉತ್ತರಾಯಣದ ಪುಣ್ಯಕಾಲ.
ಸಂಕ್ರಾಂತಿಯ ದಿನದಂದು ದೇವತೆಗಳಿಗೆ ಹಗಲು ಶುರುವಾಗುತ್ತದೆ. ಈ ಸಮಯದಲ್ಲಿ ಪ್ರಾಣ ಬಿಟ್ಟರೆ ನೇರವಾಗಿ ಮೋಕ್ಷ ಸಿಗುತ್ತದೆ, ಪುನರ್ಜನ್ಮ ಇರುವುದಿಲ್ಲ ಎಂಬ ನಂಬಿಕೆ ಇದೆ. ಭೀಷ್ಮರು ಇಚ್ಛಾಮರಣಿಗಳು. ಅವರು ತಮಗೆ ಇದ್ದ ಇಚ್ಛಾಮರಣದ ವರವನ್ನು ಬಳಸಿ ಮಕರ ಸಂಕ್ರಾಂತಿಯ ಪವಿತ್ರ ದಿನದಂದೇ ತಮ್ಮ ಪ್ರಾಣತ್ಯಾಗ ಮಾಡಿದರು. ಹೀಗಾಗಿ ಈ ದಿನವನ್ನು ಆಧ್ಯಾತ್ಮಿಕವಾಗಿ ಬಹಳ ಶಕ್ತಿಶಾಲಿ ದಿನ ಅಂತ ಕರೀತಾರೆ. ಕರ್ನಾಟಕದೊಳಗೆ ಸಂಕ್ರಾಂತಿ ದಿನ ಸಂಜೆ Kichchu Hayisuvudu ಅಂತ ಮಾಡ್ತಾರೆ. ದನಕರುಗಳನ್ನು ಬೆಂಕಿ ಮೇಲೆ ಓಡಿಸ್ತಾರೆ. ನಗರದಲ್ಲಿರೋರಿಗೆ ಇದು ವಿಚಿತ್ರ ಅನ್ನಿಸ್ಬೋದು, ಏನಪ್ಪ ಪ್ರಾಣಿಗಳಿಗೆ ಹಿಂಸೆ ಅಲ್ವಾ ಅಂತನೂ ಅನ್ನಿಸ್ಬೋದು. ಆದರೆ ನಮ್ಮ ಹಿರಿಯರು ಇದರ ಹಿಂದೆಯೂ ಒಂದು ವಿಜ್ಞಾನವನ್ನು ಇಟ್ಟಿದ್ದಾರೆ. ಇದು ಚಳಿಗಾಲದ ಸಮಯ ಅಂತ ನಮಗೆಲ್ಲ ಗೊತ್ತು. ಪ್ರಾಣಿಗಳ ಮೈ ಮೇಲೆ ಕಣ್ಣಿಗೆ ಕಾಣದಂಥ ಉಣ್ಣೆಗಳು, ಚಿಕಟೆಗಳು, ಕ್ರಿಮಿಕೀಟಗಳು ಸೇರಿಕೊಂಡಿರ್ತವೆ. ಇವುಗಳಿಂದ ಪ್ರಾಣಿಗಳಿಗೆ ರೋಗ ಬರುವ ಸಾಧ್ಯತೆಯೂ ಹೆಚ್ಚು. ಒಣಗಿದ ಹುಲ್ಲಿಂದ ಹಾಕಿದ ಬೆಂಕಿಯ ಶಾಖಕ್ಕೆ ಮತ್ತು ಆ ಹೊಗೆಗೆ ಪ್ರಾಣಿಗಳ ಮೈಮೇಲಿರುವ ಕ್ರಿಮಿಗಳು ನಾಶ ಆಗ್ತವೆ. ಮುಂದೆ ಬೇಸಾಯಕ್ಕೆ ರೈತನ ಮಿತ್ರರಾದ ರಾಸುಗಳು ಆರೋಗ್ಯವಾಗಿರಲಿ ಅನ್ನೋದೇ ಇದರ ಹಿಂದಿರೋ ಕಾಳಜಿ. ಎಂಥ ಅದ್ಭುತ ಐಡಿಯಾ ಅಲ್ವಾ ಇದು? ಹಬ್ಬದಂದು ಪಟ ಹಾರಿಸ್ತಾರೆ. ಯಾಕೆ? ಕೇವಲ ಸಂತೋಷ ಮೋಜಿಗಾಗಿ ಅಲ್ಲ, ಅದರ ಹಿಂದನೂ ಒಂದು ವಿಜ್ಞಾನ ಇದೆ. ಏನಪ್ಪ ಅಂತೀರಾ? ಚಳಿಗಾಲದೊಳಗೆಲ್ಲ ನಾವು ಚಳಿ ಚಳಿ ಅಂದ್ಕೊಂಡ್ಬಿಟ್ಟು ಹೊರಗಡೆ ಹೋಗದೆ ಒಳಗಡೆ ಬೆಚ್ಚಗೆ ಇರ್ತೀವಿ. ನಮ್ಮ ದೇಹಕ್ಕೆ ಉಷ್ಣಾಂಶದ ಕೊರತೆ ಆಗಿರ್ತದೆ, ಅಂದರೆ ವಿಟಮಿನ್ ಡಿ ಸಿಕ್ಕಿರೋದಿಲ್ಲ. ಈ ಪಟ ಹಾರಿಸೋದ್ರಿಂದ ನಾವು ಹೊರಗಡೆ ಬಿಸಿಲಲ್ಲಿ ನಿಂತು ಪಟ ಹಾರಿಸ್ತೇವಲ್ಲ, ಇದರಿಂದ ಸೂರ್ಯನ ಶಾಖ ನಮ್ಮ ಮೈಗೆ ತಗಲಿ ವಿಟಮಿನ್ ಡಿ ಸಿಕ್ಕು ರೋಗ ನಿರೋಧಕ ಶಕ್ತಿ ಬೆಳೆಯೋಕ್ಕೆ ಅವಕಾಶ ಆಗುತ್ತೆ. ಈ ಆಟದ ಮೂಲಕ ನಮ್ಮ ದೇಹಕ್ಕೆ ವಿಟಮಿನ್ ಡಿ ಸಿಕ್ಕುತ್ತೆ. ಇದೇ ಈ ಪಟ ಹಾರಿಸೋದ್ರ ಹಿಂದೆ ಇರೋ ಒಂದು ವಿಜ್ಞಾನ. ಸಂಕ್ರಾಂತಿ ಅಂದರೆ ಕೇವಲ ಬರೀ ರಜೆ ಹಬ್ಬ ಅಲ್ಲ, ಅದೊಂದು ಖಗೋಳ ವಿಜ್ಞಾನ, ಕೃಷಿ ಪದ್ಧತಿ, ಆರೋಗ್ಯ ಮತ್ತು ಪುರಾಣ ಎಲ್ಲವೂ ಸೇರಿರುವ ಒಂದು ಅದ್ಭುತವಾದ ಆಚರಣೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಒಂದೇ ದಿನ ಬೇರೆ ಬೇರೆ ಹೆಸರಲ್ಲಿ ಪೊಂಗಲ್, ಲೋಹ್ರಿ, ಬಿಹು ಅಂತ ಆಚರಿಸುವ ಹಬ್ಬ ಇದೊಂದೇ.
ಈ ಸಂಕ್ರಾಂತಿಯಂದು ಬರೀ ಎಳ್ಳು ಬೆಲ್ಲ ತಿನ್ನೋದು ಮಾತ್ರ ಅಲ್ಲ, ನಮ್ಮ ಮಾತು ಮತ್ತು ಮನಸ್ಸು ಕೂಡ ಬೆಲ್ಲದಷ್ಟೇ ಸಿಹಿಯಾಗಿರಲಿ ಅಂತ ಆಶಿಸೋಣ. ವೈರತ್ವವನ್ನು, ದ್ವೇಷವನ್ನು ಮರೆತು ಇರುವ ಮೂರು ದಿನದಲ್ಲಿ ಎಲ್ಲರೊಂದಿಗೆ ಸ್ನೇಹ, ಪ್ರೀತಿ, ಸೌಹಾರ್ದತೆಯಿಂದ ಬಾಳೋಣ. ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಅದ್ವಿಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮತ್ತೊಂದು ಸಾರಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.